ಸಾವಯವದ ಬಗ್ಗೆ ಜಾಸ್ತಿ ಒತ್ತು ಕೊಡ್ತಾ ಇರ್ತೀವಲ್ಲ ಸರ್, ನಾನು ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ. ಅಂದ್ರೆ ಇಲ್ಲಿ 4 ಬ್ಯಾರ್ಲ್ ಇದಾವೆ, ಇದು ಖಾಲಿ ಇದೆ, ಇದು ಖಾಲಿ ಬ್ಯಾರ್ಲ್.
ಹ್ಞೂ ಸರ್.
ಇದರಲ್ಲಿ ಫುಲ್ 200 ಲೀಟರ್ ಇದು ಬ್ಯಾರ್ಲ್ ಹಿಡಿಯುತ್ತೆ. ಇದಾದ್ಮೇಲೆ ಇದು 200 ಲೀಟರ್ ಹಿಡಿಯುತ್ತೆ ಸರ್. ಇದ್ರ ಬಾಜು ಇದೆಯಲ್ಲ, ಇದು 200 ಲೀಟರ್, ಇದು 200 ಲೀಟರ್, ಅಂದ್ರೆ ಟೋಟಲ್ 600 ಲೀಟರ್ ನಮಗೆ gomutra ಸ್ಟಾಕ್ ಇದಾವೆ.
ಹಾಂ ಸರ್.
ಅಂದ್ರೆ ಇದ್ರ ಮೇಲೆ ತಿಳ್ಕೊಳ್ರಿ, ಭೂಮಿಯಲ್ಲಿ ಫಲವತ್ತ ಬೆಳೆಯನ್ನ ಹೆಂಗೆ ಫಸಲು ಬರುತ್ತೆ ಅಂತಂದು ಇದ್ರ ಮೇಲೆ ಅಷ್ಟೇ ಊಹೆ ತಿಳ್ಕೊಳ್ರಿ ನೀವು. ಯಾಕೆಂದ್ರೆ 600 ಲೀಟರ್ gomutra ಇದಾವಂದ್ರೆ ಇದು ಒಂಥರ FD ಇದ್ದಂಗೆ ಸರ್. ನಮ್ಮಲ್ಲಿ ಹೆಂಗ ನಾವು ಅಮೌಂಟ್ ಅನ್ನ ಬ್ಯಾಂಕಲ್ಲಿ FD ಇಡ್ತೀವಿ, ಆ ತರ ಪೋಷಕಾಂಶಗಳನ್ನ FD ಇಟ್ಟಂಗೆ ನಾವು ಎಷ್ಟು ಪೋಷಕಾಂಶಗಳು ಇರ್ತವೆ ನೀವು ಊಹೆ ಮಾಡ್ಕೊಳ್ರಿ. 600 ಲೀಟರ್ ಗೋಮೂತ್ರವನ್ನ ಇಲ್ಲಿ ಅವೆಲ್ಲ ಒಂದ್ ಸೈಡ್ ಬರ್ತಾವೆ ಸರ್ ಈ ತಗ್ಗಿಗೆ.
ಹಾಂ ಸರ್.
ಅವಾಗ ಏನ್ ಮಾಡ್ತೀವಿ ಸರ್, ಇವನ್ನೆಲ್ಲ ತಗೊಂಬಂದು ಇಲ್ಲಿ ಇದ್ರಾಗ ಸ್ಟಾಕ್ ಮಾಡ್ತೀವಿ ಸರ್.
ಓಕೆ.
ಇದ್ರಾಗ ಸ್ಟಾಕ್ ಮಾಡಿದಾಗ ಏನಾಗುತ್ತೆ, ಇವನ್ನ ನಾವು ಫಿಲ್ಟರ್ ಮಾಡ್ತೀವಿ. ಅಂದ್ರೆ ಫಿಲ್ಟರ್ ಅಂದ್ರೆ ಮತ್ತೆ ಹೈಟೆಕ್ ಇಲ್ಲ, ಒಂದ್ ಯಾವ್ದಾರ ಒಂದ್ ಅರಿಬಿ ಒಳಗೆ ಸೋಸ್ತೀವಿ, ಮೇಲೆ ಮೆಸ್ ನೀರು ಇರುತ್ತೆ ಅದ್ರಾಗ ಹಾಕ್ತಿವಿ. ಹಾಕಿ ಇಲ್ಲಿ ಒಂದ್ ಮೋಟ್ರ್ ಇರಿಸ್ತೀವಿ. ಈ ಡಬ್ಬಿ ಇದೇನ ನಮ್ದು ಔಷಧ ಸ್ಪ್ರೇ ಮಾಡೋದಿದೆಯಲ್ಲ ಸರ್, ಇದರಿಂದ ನಾವು ಎಲ್ಲ ತೋಟಕ್ಕೂ ಸ್ಪ್ರೇ ಕಳಿಸ್ತೀವಿ.
ಬಿಡಿ. ಹಾಂ ಸರ್.
ಪಪ್ಪಾಯಿಗೆ, ಕಲ್ಲಂಗಡಿಗೆ, ಆ ಕಡೆ ತರಕಾರಿಗೆ, ಇಂಥವೆಲ್ಲ ಬೆಳೆಗಳಿಗೆ ಇವನ್ನ ಕಳಿಸ್ತೀವಿ ಸರ್. ಅಂದ್ರೆ ಏನು, ಭೂಮಿಯಲ್ಲಿ ಸಾವಯವ ಪೋಷಕಾಂಶಗಳು ಹೆಚ್ಚಾಗುತ್ತೆ. ಈಗ ಎಲ್ಲ ಇರೋದು ಗೋಮೂತ್ರವನ್ನ, ಅವಾಗ ಹಿಂದೆಲ್ಲ ಕೆಮ್ಮು ನೆಗಡಿ ಬಂದ್ರೆ ಅವಾಗೆಲ್ಲ ಗೋಮೂತ್ರವನ್ನ ಬಳಕೆ ಮಾಡ್ತಾರೆ. ಈಗೆಲ್ಲ ಮೆಡಿಸಿನ್ ಬಂದ್ಬಿಟ್ಟಿದಾವೆ, ಅದರ ರುಚಿನೂ ಗೊತ್ತಿಲ್ಲ, ಅದ್ರ ಗಂಧ ಗಾಳಿನೂ ಗೊತ್ತಿಲ್ಲ. ಗೋಮೂತ್ರದಲ್ಲಿರ್ತಕ್ಕಂಥ ಪೋಷಕಾಂಶಗಳು ಭೂಮಿಗೆ ಕೋಟ್ಯಾನುಗಟ್ಲೆ ಪೋಷಕಾಂಶಗಳು ಉತ್ಪತ್ತಿ ಆಗ್ತವೆ. ಅವಾಗ ಏನಾಗುತ್ತೆ, ಭೂಮಿ ಫಲವತ್ತತೆ ಆಗುತ್ತೆ, ಒಳ್ಳೆ ಇಳುವರಿ ಬರುತ್ತೆ. ಹಂಗಾಗಿ ಇಂಥ ಒಂದು ಸಿಸ್ಟಮೆಟಿಕ್ ಆಗಿ ಬೆಳೀರಿ. ಸುಮ್ಮನೆ ಯಾವ್ದೋ ಒಂದು ಯಾರೋ ಮಾಡಿದ್ರು, ಯಾರೋ ನೋಡಿದ್ರು, ಯಾವ್ದೋ ನೋಡಿ ಮಾಡಿದ್ನೆ ಅಂತಂದೇಳಿ ಕೈ ಸುಟ್ಕೋಬೇಡ್ರಿ. ಯಾಕಂದ್ರೆ ಅತಿ ಹೆಚ್ಚು ರಾಸಾಯನಿಕ ಗೊಬ್ಬರ ಬಳಕೆ ಮಾಡ್ತೀರಿ, ಬೆಳೆ ಸರಿಯಾಗಿ ಬರಂಗಿಲ್ಲ, ಬಿಸಿಲಿಗೆ ತಡೆಯಂಗಿಲ್ಲ. ತಡೆದು ಯಾವಾಗ ನೀವು ಸಾವಯವ ಜಾಸ್ತಿ ಬಳಕೆ ಮಾಡ್ತೀರಿ, ರೋಗ ನಿರೋಧಕ ಶಕ್ತಿ ಅದಕ್ಕೆ ಬರುತ್ತೆ. ಅಂದ್ರೆ ಒಂಥರ ಇಮ್ಯುನಿಟಿ ಪವರ್ ಬಂದಂಗೆ ಬರುತ್ತೆ ಬೆಳೆ. ಹಂಗ ಈ ತರ ಒಂದು ಸಿಸ್ಟಮೆಟಿಕ್ ಆಗಿ ಈ ತರ ಗೋಮೂತ್ರವನ್ನ ಜವಾರಿ ಆಕಳುಗಳು, ನಮ್ಮ ಜವಾರಿ ಆಕಳ ಇದಾವೆ ಸರ್, 4 ಜವಾರಿ ಆಕಳ ಇದಾವೆ, ಹೊರಗಡೆ ಮೇಯಕ್ ಹೋಗಿದಾವೆ, 2 ಆನಿ ಅಂತ 2 ಎತ್ತಿದಾವೆ. ಅಂದ್ರೆ ಇಷ್ಟೆಲ್ಲ ನಮಗೆ ಕೊಟ್ಟಿಗೆ ಗೊಬ್ಬರ ಬರುತ್ತೆ, ಜೀವಾಮೃತ ಬರುತ್ತೆ, ಈ ಗೋಮೂತ್ರಗಳು ಬರ್ತವೆ. ಇವನ್ನೆಲ್ಲ ಸ್ಟಾಕ್ ಮಾಡ್ಕೊಂಡು ಎಲ್ಲ ತೋಟಕ್ಕೆ ಹಾಕ್ರಿ, ಒಳ್ಳೆ ಇಳುವರಿ ತಗೊಳ್ರಿ ಅಂತ ನಾನು ರೈತರಿಗೆ ಹೇಳಲಿಕ್ಕೆ ಬಯಸ್ತೀನಿ ಸರ್.
ಸರಿ, gomutra ಡೈರೆಕ್ಟ್ ಸ್ಪ್ರೇ ಮಾಡ್ತೀರಿ ಸರ್?
ಸ್ಪ್ರೇ ಮಾಡಲ್ಲ ಸರ್, ಡ್ರಿಪ್ ಅಲ್ಲಿ ಡ್ರಿಂಚ್ ಮಾಡ್ತೀವಿ ಸರ್.
ಹಾಂ ಹಾಂ.
ಭೂಮಿಗೆ ಕೊಡ್ತೀವಿ. ಅಂದ್ರೆ ಭೂಮಿಯಲ್ಲಿ ಪೋಷಕಾಂಶಗಳು ಡೆವಲಪ್ ಆಗುತ್ತೆ, ಸಾವಯವ ಇಂಗಾಲ ಜಾಸ್ತಿ ಆಗುತ್ತೆ, ಅವಾಗ ಸಮೃದ್ಧವಾದ ಬೆಳೆ ನಮಗೆ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ ಸರ್.
ಓಕೆ, ಎಷ್ಟು ದಿವ್ಸಕ್ಕೆ ಒಂದು ಸಲ ಬಿಡ್ತೀರಿ ಸರ್?
ಸರ್ ಇದು ಇಷ್ಟೇ ದಿವಸ ಅಂತಿಲ್ಲ, ಯಾವಾಗ ಎಷ್ಟು ಸ್ಟಾಕ್ ಆಗುತ್ತೆ, ಒಂದ್ 200 ಲೀಟರ್ ಒಂದ್ 4 ಎಕರೆಗೆ ಒಂದ್ ಸಾರಿ ಡ್ರಿಪ್ನಾಗ ಕಳಿಸಿ ಬಿಡ್ತೀವಿ.
ಹಾಂ ಹಾಂ.
ಮತ್ತೆ ಇದನ್ನ ಏನ್ ಮಾಡ್ತೀವಿ, ನೆಕ್ಸ್ಟ್ ತೋಟಕ್ಕೆ ಹಾಕ್ತಿವಿ. ಮತ್ತೆ ಇದನ್ನ ಏನಂತೀವಿ, ಭತ್ತಕ್ಕೆ ಹಾಕ್ತಿವಿ. ಅಂದ್ರೆ ಎಲ್ಲಾ ಕೃಷಿಗಳನ್ನ ಮಾಡ್ತೀವಿ, ಭತ್ತ, ಮೆಕ್ಕೆಜೋಳ, ಶೇಂಗಾ ಎಲ್ಲಾ ಬೆಳೆಗಳನ್ನ ಮಾಡ್ತೀವಿ. ಯಾವಾಗ ಯಾವಾಗ ಯೂಸ್ ಮಾಡೋಕ್ಕಾಗತ್ತೆ ನಾವು ಡ್ರಿಪ್ ಅಲ್ಲಿ ಕೊಟ್ಬಿಡ್ತೀವಿ ಸರ್. ಈ ತರ ಬಳಕೆ ಮಾಡ್ತಾ ಇದ್ದೀವಿ ಸರ್.
ಓಕೆ, ಧನ್ಯವಾದಗಳು ಸರ್.
Thank you sir. ಯಾಕಂದ್ರೆ ನಾನು ಒಟ್ಟಾರೆ ಹೇಳೋದಷ್ಟೇ, ಸಾವಯವ ಜಾಸ್ತಿ ಒತ್ತು ಕೊಡ್ರಿ, ಒಳ್ಳೆ ಲಾಭ ತಗೊಳ್ರಿ, ಇಷ್ಟು ಹೇಳಲಿಕ್ಕೆ ಬಯಸ್ತೀನಿ ಸರ್ ನಾನು.
ಓಕೆ, ಧನ್ಯವಾದಗಳು sir.
Thank you sir, thank you.